ಮದುವೆ ಆಗಿ
ಅದಕ್ಕೆ.
ಮುಗ್ಸು ಇರೋ.
ಅಲ್ಲಿ ನನ್ನ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಅವರು ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಮನೆಯವ್ರಿಗೆಲ್ಲ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಿದ್ದಾರೆ. ಸೊ ನಾವು ನೋಡ್ಬೋದು ಯಾವ ರೀತಿ ಒಂದು ಆಟ ಆಡ್ತಿದ್ರು ಅಂತ ಹೇಳ್ಬಿಟ್ಟು. ಒಂದಲ್ಲ ಒಂದು ಮೂಮೆಂಟ್ ಅಲ್ಲಿ ಗಿಲ್ಲಿ ಅವರು ಸೂರಜ್ ಅವ್ರಿಗೆ ಮತ್ತೆ ಮಾಳವ್ರಿಗೆ ಮದುವೆನೇ ಮಾಡ್ಸಕ್ ಹೋಗ್ಬಿಡ್ತಾರೆ. ಅದೇನು ಅಂತ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾರೆಲ್ಲ ವಿಡಿಯೋ ನೋಡಿದ್ರು ಮೊದಲು ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. At least two hundred likes ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೆನ್ನೆ ಒಂದು ಸೆಗ್ಮೆಂಟ್ ಅಲ್ಲಿ ಮೂರು ಕುಟುಂಬದವ್ರು ಬಂದಿರ್ತಾರೆ, ರಾಶಿಕಾ ಅವ್ರದ್ದು, ಸೂರಜ್ ಅವ್ರದ್ದು ಮತ್ತೆ ಅದೇ ರೀತಿ ಧನುಷ್ ಅವ್ರದ್ದು. ಆ ಮೂರು ಜನ ಆಲ್ಮೋಸ್ಟ್ ಮಿಡ್ ನೈಟ್ ವರೆಗೂ ಟೈಮ್ ಸ್ಪೆಂಡ್ ಮಾಡಿ ಆಚೆಗೆ ಹೋಗಿರ್ತಾರೆ. ಸೊ ಇವಾಗ ನಿದ್ದೆ ಎದ್ದಾದ್ಮೇಲೆ ಬಿಗ್ ಬಾಸ್ ಅವರು ಒಂದು ಆಟ ಆಡ್ತಿದ್ದಾರೆ. ಆ ಆಟ ಏನು ಅಂತ ಹೇಳಿದ್ರೆ pause, play, rewind, slow motion, fast forward ಈ ರೀತಿ ಒಂದು ಗೇಮ್ ಆಡಿಸ್ತಿದ್ದಾರೆ. ಈ ಒಂದು ಗೇಮ್ಗೆ ಬಲಿಯಾಗಿದ್ದು ಮೊದಲನೇದಾಗಿ ನಮ್ಮ ಗಿಲ್ಲಿ ಅವರು. ಎದ್ದಿದ ತಕ್ಷಣ ಅವರು ಕಿಚನ್ ರೂಮ್ಗೆ ಹೋಗ್ಬಿಟ್ಟು ಆ ಕ್ಯಾಟಲ್ ಅಲ್ಲಿ ಬಿಸಿ ನೀರು ಕುಡಿತಾರೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಗಿಲ್ಲಿ ರಿವೈಂಡ್ ಅಂತಾರೆ, ಫಾಸ್ಟ್ ಫಾರ್ವರ್ಡ್ ಅಂತಾರೆ, ಪಾಸ್ ಅಂತಾರೆ, ಮತ್ತೆ ಅದೇ ರೀತಿ ಫಾಸ್ಟ್ ಫಾರ್ವರ್ಡ್ ಅಂತಾರೆ. ಈ ಈ ರೀತಿ ಆಲ್ಮೋಸ್ಟ್ ಕಿಚನ್ ಇಂದ ಬೆಡ್ರೂಮ್ಗೆ, ಬೆಡ್ರೂಮ್ ಇಂದ ಕಿಚನ್ಗೆ ಆಲ್ಮೋಸ್ಟ್ ಮೂರ್ನಾಲ್ಕು ಸಲ ಮಾಡ್ತಿದ್ದಾರೆ ಬೆಳಗ್ಗೆನೆ. ಬಟ್ ಈ ರೀತಿ ಮಾಡುವಾಗ ಮನೆಯವರೆಲ್ಲ ತುಂಬಾನೇ ಮಜಾ ತಗೊಂತಾ ಇರ್ತಾರೆ. ಮತ್ತೆ ಈ ಒಂದು ಗೇಮ್ಗೆ ಆಡಾಗೋದು ಮಾಳವರು. ಮಾಳವರು ವಾಶ್ರೂಮಲ್ಲಿ ಇರ್ತಾರೆ. ವಾಶ್ರೂಮಲ್ಲಿ ಅಲ್ಲುಜ್ಬಿಟ್ಟು ಮೈಕ್ ಹಾಕ್ದಿರ ಅಲ್ಲೊಳಗಡೆ ಬಂದಿರ್ತಾರೆ. ಆವಾಗ ಮಾಳವರೇ ಫಾಸ್ ಅಂತಾರೆ. ಸೊ ಅವಾಗ ನಮ್ಮ ಸೂರಜ್ ಅವರು ಆ ಮೈಕ್ನ ತೊಗೊಂಬರ್ತಾರೆ ಹಾಕೋದಕ್ಕೆ. ಸೊ ಅವಾಗ ಸೂರಜ್ ಅವ್ರನ್ನ ಮತ್ತೆ ರಿವೈಂಡ್ ಅಂತಾರೆ, ಅವ್ರು ಹಿಂದೆ ಹೋಗ್ತಾರೆ, ಮತ್ತೆ ಫಾಸ್ಟ್ ಫಾರ್ವರ್ಡ್ ಅಂತಾರೆ, ಮತ್ತೆ ಮುಂದೆ ಬರ್ತಾರೆ. ಇನ್ನೇನು ಮೈಕ್ ಹಾಕ್ತಾರೆ ಕತ್ತೊಳಗಡೆ, ಅವಾಗ ಪಾಸ್ ಅಂತಾರೆ. ಸೊ ಇವಾಗ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ, ಅದೇ ಮದುವೆ ಅಂತ. ಮಾಳೋರು ನಿಂತ್ಕೊಂಡಿರ್ತಾರೆ, ಅವ್ರು ಕತ್ತೊಳಗಡೆ ಮೈಕ್ ಹಾಕ್ತಾ ಇರ್ತಾರೆ ಸೂರಜ್ ಅವರು. ಈ ಒಂದು ಸೀನ್ನ ಅಡ್ವಾಂಟೇಜ್ ತಗೊಂಡು ನಮ್ಮ ಗಿಲ್ಲಿ ಅವರು ಅವ್ರಿಗೆ ಸೀರೆ ಕಟ್ಟಿ, ಲಿಪ್ಸ್ಟಿಕ್ ಹಾಕಿ, ಮುಖಕ್ಕೆ ಬೊಟ್ಟೆ ಹಾಕಿ, ಇನ್ನೇನು ಮದುವೆ ಮಾಡೋ ಥರ ಮಂತ್ರಗಳೆಲ್ಲ ಹೇಳಿ ಮದುವೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಈ ಮಾಡುವ ಒಂದು ಸಿಚುವೇಶನ್ ಅಲ್ಲಿ ಮನೆಯವರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಮತ್ತೆ ಬಿಗ್ ಬಾಸ್ ಅವರು ಅಂದ್ರೆ ಏನ್ ತಮಾಷೆನಾ? ಗಿಲ್ಲಿ ಅವ್ರನ್ನ ಪಾಸ್ ಅಂತಾರೆ, ಈ ಸೂರಜ್ ಅವ್ರನ್ನ ಪ್ಲೇ ಅಂತಾರೆ. ಮತ್ತೆ ಇವ್ರಿಗೆ ಅವ್ರು ಕೊಡ್ಬಾರ್ದು ಕೆಲಸ ಕೊಡ್ತಾರೆ. ಮುಖಕ್ಕೆ ಏನೇನೋ ಪೌಡರ್ ಎಲ್ಲ ಹಾಕ್ತಾರೆ, ಆ ಒಂದು ಫೌಂಡೇಶನ್ಸ್ ಎಲ್ಲ ಹಾಕ್ತಾರೆ, ಲಿಪ್ಸ್ಟಿಕ್ ಹಾಕ್ತಾರೆ, ಕಾಜಲ್ ಹಾಕ್ತಾರೆ, ಹಿಂದೆ ಸೀರೆ ಕಟ್ತಾರೆ. ಪಾಪ ಆ ಒಂದು ಸಿಚುವೇಶನ್ ಅಲ್ಲಿ ನಮ್ಮ ಗಿಲ್ಲಿ ಅವರು ಚಡ್ಡಿ ಬಿದ್ದೋಯ್ತು, ಚಡ್ಡಿ ಬಿದ್ದೋಯ್ತು, ಮೇಲೆಗೆತ್ತಿ ಮೇಲೆಗೆತ್ತಿ ಅಂತ ಹೇಳಿದಾಗ ಇನ್ನ ಕೆಳಗಡೆ ಎಳಿತಾರೆ ಬಿಟ್ರೆ ಮೇಲೆ ಎಳೆಯುತ್ತಲ್ಲ. ಅವ್ರಿಗೆ ಮೇಕಪ್ ಮಾಡೋದಕ್ಕೆ ಈ ಕಡೆ ಕಾವ್ಯ ಅವರು, ಸ್ಪಂದನ ಅವರು, ಧನುಷ್ ಅವರು, ಸೂರಜ್ ಅವರು, ಅಶ್ವಿನಿ ಅವರು, ರಘು ಅವರು ತುಂಬಾನೇ ತುಂಬಾನೇ ಪ್ರಯತ್ನ ಪಟ್ಟು ಅರ್ಧಂಬರ್ಧ ನೈಜೀರಿಯಾ ಮಾಡೆಲ್ ತರ ರೆಡಿ ಮಾಡ್ತಾರೆ. ಮತ್ತೆ ಅದಾದ್ಮೇಲೆ ಧನುಷ್ ಅವ್ರನ್ನ ಪಾಸ್ ಅಂತಾರೆ. ಅವ್ರಿಗೆ ಮತ್ತೆ ಸೇಮ್ ಸೀರೆ ಕಟ್ಟೋದಾಗಿರ್ಬೋದು, ಮಗಕ್ಕೆ ಮೇಕಪ್ ಆಗೋದಾಗಿರ್ಬೋದು, ಈ ತರ ಬ್ಯಾಕ್ ಟು ಬ್ಯಾಕ್ ಯಾರ್ಯಾರು ಒಂದು ವಿಚಿತ್ರವಾಗಿ ಏನಾದ್ರು ಒಂದು ಸಂಘಟನೆ ಮಾಡ್ತಾರೆ ಅವ್ರನ್ನ ರಿವೈಂಡ್ ಅಂತ ಹೇಳೋದು. ಸೊ ಯಾರಾದ್ರೂ ಸ್ಟ್ರಕ್ ಆದಾಗ ಅವ್ರನ್ನ ಪಾಸ್ ಅನ್ನೋದು, ಯಾರು ಜಾಸ್ತಿ ಕೆಲಸ ಕೊಡ್ತಾರೆ ಅವ್ರಿಗೆ ಮತ್ತೆ ಪಾಸ್ ಹೇಳ್ಬಿಟ್ಟು ಅವ್ರನ್ನ ಆ ಥರ ಮೇಕ್ಔಟ್ ಮಾಡ್ಸೋದು, ಈ ಥರ ಒಂದು ಗೇಮ್ ನಡೀತಿದೆ. ಎಲ್ಲ ಒಂಥರ ಫನ್ನಿಯಾಗಿ ನಡೀತಿದೆ. ಸೊ ಎಲ್ಲರೂ ವೇಟ್ ಮಾಡ್ತಿರೋದು ಈ ಫ್ಯಾಮಿಲಿ ವೀಕ್ ಆದ್ದರಿಂದ ನೆಕ್ಸ್ಟ್ ನಮ್ಗೆಲ್ರಿಗೂ ಗೊತ್ತು ರಕ್ಷಿತ್ ಅವರ ಕುಟುಂಬದವ್ರು ಬರ್ತಾರೆ. ಅಲ್ಲವರೆಗೂ ಈ ರೀತಿ ಒಂದು ಬಿಗ್ ಬಾಸ್ ಅವರ ಮನಸ್ಸಿಗೆ ಯಾವ ತರ ಒಂದು ಆಸೆ ಬಂದ್ರೆ ಆ ತರ ಆಟ ಆಡ್ತಾ ಇರ್ತಾರೆ. ಸೊ ಮನೆಯವ್ರು ಕೂಡ ತುಂಬಾನೇ ಖುಷಿ ಪಡ್ತಿದ್ದಾರೆ ಈ ಒಂದು ಫ್ಯಾಮಿಲಿ ವೀಕ್ ಆದ್ದರಿಂದ. ಯಾವುದೇ ರೀತಿ ಗೇಮ್ಸ್ ಇಲ್ಲ, ಟಾಸ್ಕ್ ಇಲ್ಲ, ಟೆನ್ಷನ್ ಇಲ್ಲ, ಯಾವುದೇ ರೀತಿ ಗಲಾಟೆ ಇರಲಿಲ್ಲ. ಆ ಒಂದು ರೀಸನ್ ಇಂದ ಪ್ರತಿಯೊಬ್ರು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಆಕ್ಚುಲಿ ಈ ವೀಕ್ ನ ಲೈವ್ ಯಾರೆಲ್ಲ ನೋಡ್ತಿದ್ರು ಅವ್ರಿಗೆಲ್ಲ ಗೊತ್ತಾಗ್ತಾ ಇರುತ್ತೆ. ಬಿಗ್ ಬಾಸ್ ಅವರು ಖುದ್ದಾಗಿ ಗಿಲ್ಲಿನ ಯೂಸ್ ಮಾಡ್ಕೊಂಡು ತುಂಬಾ ಅಂದ್ರೆ ತುಂಬಾನೇ ಕಂಟೆಂಟ್ ತಗೊಂತಿದ್ದಾರೆ. ಆ ಒಂದು ರೀಸನ್ ಇಂದಾನೆ ನಿಮ್ಗೂ ನಾನು ಗಿಲ್ಲಿ ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಗೇಮ್ ಯಾವ ತರ ಇದೆ, ಈ ಪಾಸ್ ಆಗಿರ್ಬೋದು, play off, slow motion, fast forward, rewind, ಈ ರೀತಿ ಒಂದು ಗೇಮ್ ಆಡಿಸ್ತಾ ಇರೋದು ನಿಮ್ಗೆ ಎಷ್ಟು ಖುಷಿ ತಂತು. ಮತ್ತೆ ಡಿಸ್ಪ್ಲೇ ಅಲ್ಲಿ ನೋಡಬಹುದು, ಬ್ಯಾಕ್ ಗ್ರೌಂಡ್ ಅಲ್ಲಿ ಕೆಲವೊಂದು ಫೋಟೋಸ್ ಎಲ್ಲ ಡಿಸ್ಪ್ಲೇ ಆಗ್ತಾ ಇದೆ.
ಆ ಒಂದು ಫೋಟೋಸಲ್ಲಿ ಯಾರ ಮೇಕ್ ಔಟ್ ನಿಮಗೆ ತುಂಬಾ ಇಷ್ಟ ಆಯಿತು, ಯಾರೊಬ್ಬರ ತಲಾಟೆ ಜಾಸ್ತಿ ಕಾಣಿಸ್ತಿದೆ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದೇ ರೀತಿ ಯಾರ ಫ್ಯಾಮಿಲಿಗೋಸ್ಕರ ನೀವು ಖುದ್ದಾಗಿ ತುಂಬಾ ವೇಟ್ ಮಾಡ್ತಿದ್ರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ ಇದು ಈ ವಿಡಿಯೋದೊಂದು ವಿಚಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ಇರಿ ಇರಿ ಸೊ ಹೋಗೋ ಮುಂಚೆ ದಯವಿಟ್ಟು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. At least two hundred likes ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. Thank you.